ಕರ್ನಾಟಕ rajyaRaitaSangh ಹಸಿರು ಸೇನೆ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಮಾಡ್ಬೇಕಾದ ಕಾರಣ ಏನಂತಂದ್ರೆ, ನಮ್ಮ ಎಲ್ಲ ಕಾರ್ಖಾನೆ ಫ್ಯಾಕ್ಟ್ರಿ ಮಾಲಕರು 3300 ಗೌರ್ಮೆಂಟ್ ಆದೇಶ ಪ್ರಕಾರ ಬಿಲ್ ಕೊಡ್ಬೇಕಾಗೈತಿ. ಇವತ್ತಿಗಾದ್ರೂ ಫ್ಯಾಕ್ಟ್ರಿ ಚಾಲೂ ಆಗಿ 20-25 ದಿವಸ ಆದ್ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಿ ಯಾರು ಇನ್ನೂವರೆಗೆ 14 ದಿವಸ ಒಳಗಾಗಿ ಬಿಲ್ ಇದು ಗೌರ್ಮೆಂಟ್ ಆದೇಶ ಇದ್ರೂ ಇವತ್ತಿಗೂ ಬಿಲ್ ಯಾರೂ ಫ್ಯಾಕ್ಟ್ರಿ ಬಿಲ್ ಬಿಟ್ಟಿಲ್ಲ. ತಕ್ಷಣ 2 ಅಥವಾ 3 ದಿವಸದಲ್ಲಿ 14, 15 ತಾರೀಕು ಒಳಗಾಗಿ ಬಿಲ್ ಎಲ್ಲ ಪೆಟ್ರೋಲ್ ಗೌರ್ಮೆಂಟ್ ಆದೇಶ ಪ್ರಕಾರ 3300 ಪೆಟ್ರೋಲ್ ಬಿಲ್ ಬಿಡಬೇಕು. ತಕ್ಷಣ ಯಾವ ಫ್ಯಾಕ್ಟ್ರಿ ಕಮ್ಮಿ ಬಿಲ್ ಹಾಕಿರಂದ್ರೆ ಕಮ್ಮಿ 2000 3300 ಏನೋ ಬಿಲ್ ಕಮ್ಮಿ ಹಾಕಿರಂದ್ರೆ 3000 ಒಳಗೆ 3300 ಒಳಗೆ ಬಿಲ್ ಕಮ್ಮಿ ಹಾಕಿರಂದ್ರೆ ಅವ್ರ ಫ್ಯಾಕ್ಟ್ರಿ ಮುತ್ತಿಗೆ ಹಾಕಿ ಫ್ಯಾಕ್ಟ್ರಿ ಬಿಲ್ ಕೊಡುವವರೆಗೆ 3300 ಕೊಡುವವರೆಗೆ ಅವ್ರ ಫ್ಯಾಕ್ಟ್ರಿ ಬಂದ್ ಮಾಡ್ತೇವೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇವೆ.
ಸರ್, ಯಾವ ಫ್ಯಾಕ್ಟ್ರಿ 3200 ರೂಪಾಯಿ ಕೊಡತ್ತಾರ ಸರ್?
ಇನ್ನೂ ಇಲ್ಲ, ಯಾರೂ ಕೊಟ್ಟಿಲ್ಲ, ಕೊಡ್ತೇವೆ ಅಂತೇಳಿ ಅವ ನಡೆದವ. ಎಲ್ಲರೂ ತಕ್ಷಣ ಗೌರ್ಮೆಂಟ್ ಆದೇಶ ಪ್ರಕಾರ ಅವ್ರ ಆದೇಶ ಏನು ಒಪ್ಕೊಂಡಾರ ಆ ಪ್ರಕಾರ 3300 ಕೊಡ್ಬೇಕು.
ಅಲ್ಲಿ ಈಗಾಗಲೇ ಕೊಡ್ತಂತೇಳಿ ಒಪ್ಕೊಂಡವ್ರಲ್ರಿ ಅವ್ರು.
ಈಗ ಒಪ್ಕೊಂಡಾರು ಯಾರೋ ಒಬ್ರ 3250 3200 ಕೊಡ್ತೇವೆ ಅಂತೇಳಿ ಹೇಳಕತ್ತಾರು. ಆದ್ರಿಲ್ಲ, ನಮ್ 3300 ಬೇಕು. ತಕ್ಷಣ 2 ದಿವಸ ಒಳಗೆ ಬಿಲ್ ಬಿಡ್ಬೇಕು. 15 ದಿವಸ ಒಳಗೆ ಆದೇಶ ಐತಿ. ಇವತ್ತು 25, 26 ದಿವಸ ಪೆಟ್ರೋಲ್ ಸ್ಟಾರ್ಟ್ ಆಗಿ ಇವತ್ತು ಬಿಲ್ ಬಿಡ್ಬೇಕು. ನಾಳೆ
ಈಗ ಫ್ಯಾಕ್ಟ್ರಿ ಅವ್ರು ಮಾತಾಡಕ್ತಾರ, ಬೇರೆ ಹೊರಗಿನವ್ರು ಮಾತಾಡತ್ತಾರ?
ಇಲ್ಲ, ಫ್ಯಾಕ್ಟ್ರಿ ಕಡೆ ನ್ಯೂಸ್ ಬಂದೈತಿ. ಕೆಲವ್ರು ಹಿಂಗೆ ಹಿಂಗೆ ಬಡತ್ತಾರ, ನಾವು ಬಿಟ್ಟಿಲ್ಲ ಅಂತ ಹೇಳ್ತಾರೆ. ಹೊರಗಿನವರು ಕೆಲವು ರೈತರಿಗೆ ಮಾಹಿತಿ ಐತ್ರಿ, ಈಗ ಮಾಹಿತಿ ಕೊಟ್ಟಾರ. ಈಗ ನಮ್ದೆಲ್ಲ ಸಂಪೂರ್ಣ ಅದಕ್ಕೆ ಅಪೋಸಿಟ್ 3300 ಬಿಲ್ ಕೊಡ್ಲೇಬೇಕು. ಅದು ಬಿಲ್ 14, 15 ತಾರೀಕು ಒಳಗಾಗಿ ಕೊಡ್ಬೇಕು.
ಈ ಕುರಿತು ನೀವು ಸಕ್ಕರೆ ಸಚಿವರಿಗೆ ಮನವಿಯನ್ನು ಕೊಡಬಹುದಾಗಿತ್ತಲ್ಲ?
ಅವ್ರಿಗೂ DC ಮೂಲಕರಿಗೂ ಮೊನ್ನೆ ಮನವಿ ಕೊಟ್ಟಿದ್ದೀವಿ. ಇವಾಗ ಎಲ್ಲ ಪೇಟವ್ರಿಗೆ ನಮ್ಮ ಮೀಡಿಯಾ ಮೂಲಕ ತಿಳ್ಸಾಕತ್ತೀವಿ. ಇವಾಗ ಸಚಿವರಿಗೂ ಹೇಳ್ತೀವಿ, DC ಅವರಿಗೂ ಮನವಿ ಕೊಟ್ಟತ್ರಿ. ಎಲ್ಲ belagami ಆದೇಶದಾಗ ಆಗಲೇ ಆಲ್ರೆಡಿ ಚರ್ಚೆನೂ ಮಾಡ್ಯಾರ ನಮ್ಮ ರಾಜ್ಯಾಧ್ಯಕ್ಷ ಗಣಪತಿ ತಿಳಿಗೇರಿ ಅವರು ಚರ್ಚೆ ಮಾಡಿ ಹೇಳ್ಯಾರ. ನಾವು ಆದ್ರೆ ಇವತ್ತಿಗೆ ಗಡುವು ಕೊಡಾಯ್ತು. ನಮ್ಮ ಫ್ಯಾಕ್ಟ್ರಿ, ನಮ್ದು ಎಲ್ಲ ಜಿಲ್ಲಾದಾಗ ಫ್ಯಾಕ್ಟ್ರಿಗಳಲ್ಲಿ, ಬೇರೆ ಜಿಲ್ಲಾದ ಫ್ಯಾಕ್ಟ್ರಿಗಳಲ್ಲಿ ನಾವು ಗಡುವು ಕೊಡಾಯ್ತು. 2 ಅಥವಾ 3 ದಿವಸನ ಬಿಲ್ ಕೊಡ್ಬೇಕು ಎಲ್ಲರೂ. ಕೊಡ್ದಾ ಇದ್ರೆ ಯಾವ ಫ್ಯಾಕ್ಟ್ರಿ ಕೊಡಂಗಿಲ್ಲ. 15 ತಾರೀಕು ಒಳಗೆ 16ನೇ ತಾರೀಕು ಅವ್ರ ಫ್ಯಾಕ್ಟ್ರಿ ಕೀಲಿ ಹಾಕೋ ಪರಿಸ್ಥಿತಿ ಬರುತ್ತೆ, ಕೀಲಿ ಹಾಕ್ತೇವೆ.
ಅಂದ್ರೆ ರೀ, ಈಗೇನು ಕಬ್ಬ ಕಳ್ಸ್ಯಾರಲ್ಲ, ಎಷ್ಟು ದಿವಸದಿಂದ ಕಬ್ಬ ಕಳ್ಸಿದ ಫಸ್ಟ್ ಸ್ಟಾರ್ಟಿಂಗ್ನಿಂದ ಇಲ್ಲಿ ತನಕ ಯಾವ ಕೊಟ್ಟಿಲ್ಲ?
ಯಾವ ಬಿಲ್ ಕೊಟ್ಟಿಲ್ಲ. ಕೆಲವೊಂದು ಪೆಟ್ರೋಲ್ ಕೊಟ್ಟಾರ.
ಎಷ್ಟು ಹಾಕ್ಯಾರ ಅವ್ರು?
ಅವ್ರು 3300 ರೂಪಾಯಿ ಹಾಕ್ಯಾರ. ಕೆಲವೊಂದು ಪೆಟ್ರೋಲ್ ಹಾಕಿಲ್ಲ.
ಶಿವಶಕ್ತಿ ಶುಗರ್ 3300 ಹಾಕ್ಯಾರ.
ಉಳ್ಕಾದವ್ರು ಎಲ್ಲರೂ ಕೆಲವೊಂದು ಪೆಟ್ರೋಲ್ ಹಾಕ್ಯಾರ, ಕೆಲವೊಂದು ಪೆಟ್ರೋಲ್ ಹಾಕಿಲ್ಲ. ಅವ್ರು ಬಿಲ್ ಇಟ್ಕೊಂಡಾರೋ ತಕ್ಷಣ ಬಿಲ್ ಬಿಡ್ಬೇಕು.
ಉಳ್ಕಿದವ್ರು ಹಾಕಿದ್ದು ಎಷ್ಟು
ಕೆಲವೊಂದು ಫ್ಯಾಕ್ಟ್ರಿ ಅವ್ರು ಇನ್ನ 3000 ದೋನ್ಶೇನ ಅನ್ಕೋತ ಕೂತಾರ್ರಿ.
ಇಲ್ಲ ಅಂದಿಲ್ರಿ.
ಅಲ್ಲ, ಅದ ಬಿಡ್ಬೇಕ್ರಿ.
ಬಿಲ್ ಬಿಡ್ಬೇಕು ಅವ್ರು ತಕ್ಷಣ 3000 ಬಿಡ್.
ಈಗೇನು ಮಾಡಾಕತ್ಯಾರು? 3300 ಏನು ಕ್ಲಿಯರ್ ಆಗೈತ್ಲ? 3000 ದೋನ್ಶೆ ಬಿಟ್ನಿ, 3250 ಬಿಟ್ನಿ, ಹಿಂಗೆ ಆಗ್ಬಾರ್ದು.
ಅಂಥವ್ರು ಯಾರು ಬಿಟ್ಟಾರೇನು ರೀ? ಯಾವ ಫ್ಯಾಕ್ಟ್ರಿ?
ಇಲ್ಲ, ಇವ್ರು ಬಿಟ್ಟಾರ್ಲೆ.
ಈಗ ಕೆಲವೊಂದು ಒಬ್ರು ಯಾರೋ ಬಿಟ್ಟಾರತ್ತ, ಕೆಲವು ಮಾಹಿತಿ ಐತ್ರಿ. ಅದು ಸರಿಯಾಗಿ ಅದನ್ನ 3300 ಬಿಡ್ಬೇಕ. 300 ಒಳಗೆ ಬಿಟ್ರಂದ್ರೆ ಆ ದಿವಸ ಅವ್ರ ಫ್ಯಾಕ್ಟ್ರಿ ಸಂಪೂರ್ಣ ಬಂದ್ ಮಾಡಾಕ ನಾವು ಕರ್ನಾಟಕ rajyaRaitaSangh ಹಸಿರು ಸೇನೆ ನೇತೃತ್ವದಲ್ಲಿ ಬಂದ್ ಮಾಡ್ತೇವೆ.
ನಿಮ್ಮ ಹೆಸರು ರೀ?
ಬಾಬುರಾವ್ ಪಾಟೀಲ್, rajyaRaitaSangh ರಾಜ್ಯ ಉತ್ತರ ಕರ್ನಾಟಕ ಅಧ್ಯಕ್ಷರು.